ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ ಈ ರಾಜನು ಒಬ್ಬ.
Hi guys, welcome welcome back to my YouTube channel. ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಎಲ್ಲೆಲ್ಲೋ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ.
ಸೊ ನಾನು ಬ್ಯಾಂಗ್ಳೂರಿಂದ ಬಂದು ಆಲ್ಮೋಸ್ಟ್ ಏಯ್ಟ್ ಮಂತ್ಸ್ ಆಯಿತು. ಅವತ್ತಿಂದನೂ ನಾನು ಯಾವುದೇ ಟೆಂಪಲ್ಗೆ ಹೋಗಿಲ್ಲ ಇಲ್ಲಿ ದುಬೈಯಲ್ಲಿ. ಸೊ ಇವತ್ತು ಯುಗಾದಿ ಹಬ್ಬ ಆಗಿರೋದ್ರಿಂದ ನಾನು ಟೆಂಪಲ್ಗೆ ಹೋಗೋಣ ಅಂದ್ಕೊಂಡಿದ್ದೀನಿ ದುಬೈಯಲ್ಲಿ. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ನನ್ನ ಜೊತೆ, ತೋರಿಸ್ತೀನಿ ಟೆಂಪಲ್ ಹೆಂಗಿದೆ ಅಂತ. ಆ್ಯಂಡ್ ಆಲ್ಸೋ ಅಬುದಾಬಿಲಿ ಒಂದು ಟೆಂಪಲ್ ಇದೆ, ಬಟ್ ನಾನು ಅಲ್ಲಿಗೆ ಹೋಗೋಕ್ಕಾಗಲ್ಲ, ತುಂಬ ದೂರ ಆಗುತ್ತೆ. ಸೊ ಇವಾಗ ರೆಡಿ ಆಗಬೇಕು, ರೆಡಿ ಆಗಿಬಿಟ್ಟು ಕರ್ಕೊಂಡು ಹೋಗ್ತೀನಿ, ಬನ್ನಿ, let's go. So guys, ಇವಾಗ ಮೆಟ್ರೋಲಿ ಹೋಗ್ತಾ ಇದೀವಿ ಟೆಂಪಲ್ಗೆ. ಇವ್ರದ್ದು ಮೆಟ್ರೋ ರೂಲ್ಸ್ ಎಷ್ಟು ಚೆನ್ನಾಗಿದೆ. ರೈಟಲ್ಲಿ ನಿಂತ್ಕೊಳ್ಬೇಕು, ನಡ್ಕೊಂಡು ಹೋಗೋದಂದ್ರೆ ಲೆಫ್ಟಲ್ಲಿ ಹೋಗಬೇಕು. ಲೆಫ್ಟಲ್ಲಿ ನಿಂತ್ಕೊಂಡ್ರೆ ಬೈಕೊಂಡು ಹೋಗ್ತಾರೆ, ರೈಟಿಗೆ ಹೋಗಿ ನಿಂತ್ಕೊಳ್ಳಪ್ಪ ಹುಡುಗ ಅಂತ. ಸೊ ಹೋಗಿ ಮೆಟ್ರೋ ಕಾರ್ಡ್ ರೀಚಾರ್ಜ್ ಮಾಡ್ಕೊಳ್ಬೇಕು. ಮೆಟ್ರೋ ಕಾರ್ಡ್ ರೀಚಾರ್ಜ್ ಮಾಡೋಕ್ಕೆ ಇವ್ರದ್ದೇ ವೆಂಡಿಂಗ್ ಮಿಷಿನ್ಸ್ ಇದೆ, ಆ ವೆಂಡಿಂಗ್ ಮಿಷಿನ್ಸಲ್ಲಿ ಹೋಗಿ ರೀಚಾರ್ಜ್ ಮಾಡ್ಕೊಳ್ಬೇಕು. ಮ್ಯೂಸಿಯಂ ಆಫ್ the future ಅಂತ. ಇಲ್ಲಿ ನಿಮ್ಗೆ ಯಾವುದೇ ರೀತಿ ಡ್ರೈವರ್ ಇಲ್ಲ, ಇಲ್ಲ ಯಾರು ಕಂಟ್ರೋಲ್ ಮಾಡಲ್ಲ. ಇಲ್ಲಿ ಕುತ್ಕೊಂಡು ಎಲ್ಲ ಒಂದು ಆಫೀಸಲ್ಲಿ ಕುತ್ಕೊಂಡು ಇಲ್ಲಿಂದ ನಾವು ಕಂಟ್ರೋಲ್ ಮಾಡ್ತಾರೆ. ಸೊ ಇದು ಮ್ಯೂಸಿಯಂ ಆಫ್ the future. ಅದು ಬಂದ್ಬಿಟ್ಟು ಮುಂದೆ ಇರೋದು ಜೋರಾ ಹೋಟೆಲ್ ಅಂತ.
المحطة القادمة هي أبراج الإمارات.
That's the world's tallest hotel.
The next station is Emirates Towers.
ಚೆನ್ನಾಗಿದೆ ಇವ್ರ ಮೆಟ್ರೋ, ತುಂಬ ಚೆನ್ನಾಗಿದೆ. ಬಟ್ ಅಗೇನ್ ತುಂಬ ಕ್ರೌಡೆಡ್ ಆಗಿರುತ್ತೆ. ಎರಡು Cabins ಇರುತ್ತೆ, ಒಂದು silver cabin, that is normal cabin, and gold cabin. Gold cabin double the rate, and also ಅಲ್ಲಿ ತುಂಬ ಕಡಿಮೆ ಜನ ಇರ್ತಾರೆ.
المحطة القادمة هي برج خليفة، دبي مول. The next station is Burj Khalifa, Dubai Mall.
ನಾವಿಲ್ಲಿಂದ ಟೋಟಲ್ಲು ಫಿಫ್ಟೀನ್ ಸ್ಟಾಪ್ಸ್ ಹೋಗಬೇಕು.
المحطة القادمة هي الخليج التجاري.
ಫಿಫ್ಟೀನ್ ಸ್ಟಾಪ್ಸ್ ಹೋಗಿ ಅಲ್ಲಿಂದ ಒಂದು ಬಸ್ ತೊಗೊಳ್ಬೇಕು.
The next station is Business Bay.
So almost take one hour one hour one hour five minutes ತೊಗೊಳುತ್ತೆ. ಕ್ಯಾಬಲ್ಲಿ ಹೋದರೆ ತರ್ಟಿ ತರ್ಟಿ ಫೈವ್ ಮಿನಿಟ್ಸ್ ತೊಗೊಳುತ್ತೆ. ಬಟ್ ಅಗೇನ್ ಹೋಗೋಕ್ಕೆ ಹಂಡ್ರೆಡ್ ದಿರಮ್ಸ್ ತೋರಿಸುತ್ತೆ. ಅದ್ರ ಬದಲು metro is the best option ತುಂಬ ಲಾಂಗ್ ಟ್ರಾವೆಲ್ ಮಾಡಬೇಕಂದ್ರೆ.
Sobha Realty. This is interchange station to Dubai Tram. Passengers traveling to Jumeirah Beach, please interchange to tram at Sobha Realty Metro Station.
ಇದು full gold Cabin.
Doors closing.
Train ಮುಂದೆನೇ ಇರುತ್ತೆ ಗೋಲ್ಡ್ ಕ್ಯಾಬಿನ್, ಇನ್ನೆಲ್ಲ ಹಿಂದೆ ಇರೋದೆಲ್ಲ ಸಿಲ್ವರ್ ಕ್ಯಾಬಿನ್.
مركز دبي للسلع المتعددة.
ಅಲ್ಲಿ ಇನ್ನೊಂದು ಕಾರ್ಟ್ ಕಾಣ್ತಾ ಇದೆಯಲ್ಲ, ಅದು ಟ್ರಾಮ್.
يمكنكم من خلاله الانتقال إلى ترام دبي.
ಇಲ್ಲಿಂದ ಟ್ರಾಮ್ ಕನೆಕ್ಷನ್ ಇದೆ ಇನ್ನು in inner part of the ಸಿಟಿಗೆ.
يرجى من الركاب المتجهين إلى شاطئ جميرة الانتقال إلى الترام من محطة.
ಇದು ಮೆಟ್ರೋ ಕಂಟಿನ್ಯೂ ಆಗುತ್ತೆ, ಇನ್ನು ಯು ಎ ಎಕ್ಸ್ಚೇಂಜ್ ತನಕ ಕಂಟಿನ್ಯೂ ಆಗುತ್ತೆ. ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ. ಇಬನ್ ಬತೂತಾ ಸ್ಟೇಷನ್ ಇದು, ಬಸ್ ಸ್ಟೇಷನ್ನು. ಎಲ್ಲ ದೇವಸ್ಥಾನಕ್ಕೆ ಹೋಗಕ್ಕೆ ಇಷ್ಟು ರಶ್ ಇದಾರ ಏನಂತ ಗೊತ್ತಿಲ್ಲ. ಬಸ್ ಸ್ಟೇಷನಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ. ಸೊ ಅದು ಹಿಂದೂ ಟೆಂಪಲ್ಲು, ಇದು ಅವ್ರದ್ದು ಗುರುನಾನಕ್ ಅವ್ರದ್ದು ಯಾವುದು ಅದು ಹಿಂದೂ ಟೆಂಪಲ್ಲು. ಅಲ್ಲಿ ಹಿಂದೆ ಚರ್ಚ್ ಇದೆ. ಇವಾಗ ಮುಗಿಸ್ಕೊಂಡ್ ಬಂದ್ವಿ, ಬಟ್ ನಮಗೆ ವಿಡಿಯೋ ರೆಕಾರ್ಡ್ ಮಾಡೋಕೆ ಬಿಟ್ಟಿಲ್ಲ, ಇಲ್ಲ ಫೋಟೋ ಹಿಡಿಯೋಕೆ ಬಿಟ್ಟಿಲ್ಲ ಒಳಗಡೆ. ಅದು ನಾವು ರೂಲ್ಸ್ ಅಂತೆ, ಒಳಗಡೆ ಪ್ರೇಯರ್ ಹಾಲ್ ಫೋಟೋ ಹಿಡಿಯಂಗಿಲ್ಲ ಅಂತ. ಸೊ ಅದಕ್ಕೆ ಇವಾಗ ಮುಗಿಸ್ಕೊಂಡು ಪ್ರಸಾದ ತೊಗೊಂಡು ಬಂದಿದ್ದೀವಿ. ಸೊ ಇದೇ ಟೆಂಪಲ್ಲು, ಟೆಂಪಲ್ ಮುಂದೆನೇ ಇರೋದು. ಇಲ್ಲಿ ನೋಡಿ, ಇಲ್ಲೊಂದು ಸಿ ಸಿ ಟಿ ವಿ ಇದೆ, ಇಲ್ಲೊಂದು ಸಿ ಸಿ ಟಿ ವಿ ಇದೆ. ಇಲ್ಲಿ ಲೈನ್ ತೊಗೊಂಬರೋಕ್ಕಾಗಲ್ಲ ಅಂತ ಸೋಲಾರ್ ಪವರ್ಡ್ ಮಾಡಿದ್ದಾರೆ. ಈ ಥರದ್ದು ಎಷ್ಟಿದೆ ಗೊತ್ತಾ? ತುಂಬ ಇದೆ. ಒಂದು ರೋಡಲ್ಲಿ ಆಲ್ಮೋಸ್ಟ್ ಒಂದು ಫೈವ್ ಟು ಸಿಕ್ಸ್ ಇದೆ ಕ್ಯಾಪ್ಚರ್ ಮಾಡೋಕ್ಕೆ. ಗೈಸ್, ಇದೆ ನೋಡಿ ಕಾರ್ಡ್ ಟಾಪ್ ಅಪ್ ಮಷೀನು. ಇಲ್ಲಿ ನಿಮ್ಮ ಕಾರ್ಡ್ ಹಾಕ್, I mean ಇಲ್ಲಿ ನಮ್ಮ ಮೆಟ್ರೋ ಕಾರ್ಡ್ ಹಾಕಬೇಕು, ಇಲ್ಲಿ ಬ್ಯಾಂಕ್ ಕಾರ್ಡ್ ಹಾಕಬೇಕು, ಅಷ್ಟೇ, ಮುಗೀತು. Crazy machine. Guys, ಇಲ್ಲೆಲ್ಲ ನೋಡಿ ಹೆಂಗೆ ಕ್ಲೋಸ್ ಮಾಡಿರ್ತಾರೆ. Full I mean like track ಎಲ್ಲ ಕ್ಲೋಸ್ ಮಾಡ್ತಾರೆ. ಬ್ಯಾಂಗ್ಳೂರಲ್ಲಿ ಓಪನ್ ಇರುತ್ತಲ್ಲ, ಅಲ್ಲಿ ಹಂಗೆ ಓಪನ್ ಇರಲ್ಲ. ಇಲ್ಲಿ ಯಾರಾದರೂ ಹೋಗಿ ಹಾರ್ಬಿಡ್ತಾರೆ ಅಂತ. ಅದ್ರ ಬದಲು ಹಾರ್ ಹಾರಲೇಬೇಕು ಅಂದರೆ ಹೈ ರೈಸ್ ಬಿಲ್ಡಿಂಗ್ಸ್ ಇರುತ್ತೆ, ಅಲ್ಲಿಂದ ಹೋಗಿ ಹಾರ್ಬೋದು. ಇಲ್ಲೆಲ್ಲ ಹಾರೋಕ್ಕಾಗಲ್ಲ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಸೊ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I know it was a very small vlog. ಅಲ್ಲಿ ಕವರ್ ಮಾಡೋಕ್ಕೇನು ತುಂಬ ಇರಲಿಲ್ಲ. ಆ್ಯಂಡ್ ಆಲ್ಸೋ ನಾನು ಹೇಳ್ದಂಗೆ ಡಿಸ್ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಇದೆ. ಬಟ್ ಅಗೇನ್ ಎಂಟು ತಿಂಗಳು ಏಳು ಸೆವೆನ್ ಏಯ್ಟ್ ಮಂತ್ಸ್ ಆದಮೇಲೆ ಟೆಂಪಲ್ಗೆ ಹೋಗಿದ್ದು ಖುಷಿ ಇದೆ. ಸೊ ನೆಕ್ಸ್ಟ್ ಏನಾದರೂ ಬೇರೆ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. I mean I am trying to do daily vlogs also. ನನಗೆ ಆಫೀಸ್ ಇರುತ್ತೆ, ಸೊ ಅದ್ರ ಜೊತೆ ಡೈಲಿ ವ್ಲಾಗ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಅಷ್ಟೇ. ಈ ವ್ಲಾಗಿಗೆ ಅಷ್ಟೇ. Next I'll meet you guys in the next vlog. Until then, please keep Supporting. Subscribe to my YouTube channel, like ಮಾಡಿ, ಶೇರ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ವ್ಲಾಗ್ನ ಡಿಸ್ಲೈಕ್ ಮಾಡಿ. ಹೆಂಗಿದೆ ಅಂತ ಕಮೆಂಟಲ್ಲಿ ತಿಳ್ ತಿಳಿಸಿ. That's all. This is Adithya Yadaw signing off. Take care.